ಸಿದ್ದರಾಮಯ್ಯ ಸಾರು ನಮ್ಮ ಮೀಸಲಾತಿ ನಮಗೆ ಕೊಡಿಸಿದ್ರೆ ಸರಿ, ಇಲ್ಲವಾದ್ರೆ ನಮಗೆ ವಿಷ ಕೂಡ ಕುಡಿದು ಸಾಯ್ತೀವಿ ಅಂತ ಹೇಳ್ತೀವಿ.
ನಾವು ಬದುಕು ಇಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟವನ್ನು ಮಾಡಕ್ಕೆ ನಾವು ತಯಾರಾಗ್ತೀವಿ.
ಬೀದಿ ಬೀದಿಗೆ ಭಿಕ್ಷೆ ಬೇಡ್ತೀವಿ, ಭಿಕ್ಷೆ ಏನಂತ ಆಗಿದಾಗಲಿ.
ಆಮೇಲೆ ಬೀದಿ ಬೀದಿಗಡ ಭಿಕ್ಷೆ ಬೇಡ್ತೀವಿ. ಅದಕ್ಕೂ ಗಡ ತಾವು ಪರ್ಮಿಷನ್ ಕೊಡಬೇಕು.
ಎಲ್ಲ ಓದಿದ್ರು ಕೂಡ ಇದುವರೆಗೂ ಒಂದು ಜಾಬ್ ತಗೊಂಡಿಲ್ಲ, ಒಂದು ಲೆಕ್ಚರ್ ಇಲ್ಲ, ಒಬ್ರು ಯಾರು ಇಲ್ಲ. ಯಾದಕ್ಕೆ ಅಂದರೆ ಕಾರಣ ನಮಗೆ ಬೈ ಚಲುವಟಿ.
ಇದರ ಅರ್ಥ ಅವ್ರು 5% ಮೀಸಲಾತಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಪ್ರಗತಿ ಇಲ್ಲಿ ಜೀರೋ. ನಾನು ಕೇಳೋದಿಷ್ಟೇ ಸರ್ಕಾರಕ್ಕೆ, ನಮ್ಮ ಕರ್ನಾಟಕ ರಾಜ್ಯದ ಸಮಾಜ ಒಂದು ಪ್ರಗತಿ ಹೊಂದ್ಬೇಕಂತ ಹೇಳಿದ್ರೆ ಅಲೆಮಾರಿ ಜನರು ಪ್ರಗತಿ ಹೊಂದ್ಬೇಕು. ಇಲ್ಲ ಅಂತ ಹೇಳಿದ್ರೆ ಒಂದು ಸಮಾಜ ಹೆಂಗ ಪ್ರಗತಿ ಆಗತ್ತೆ ರೀ?
ನಾಗಮೋಹನ್ ದಾಸ್ ಮಾಡಿದ್ದು 1% ಅಂತ ನಮಗೆ ಕೊಡ್ಬೇಕಾ ಕೊಡಬಾರ್ದ ಸರ್ಕಾರ? ಏನೋ ಅವ್ರ ಕ್ಯಾಬಿನೆಟ್ನಾಗ ಎಲ್ಲರೂ ದೊಡ್ಡವ್ರು ಕಲ್ತು ನಮ್ದು ಏನಿಲ್ಲ ಅಂತ ನಮಗೆ ಮಿನಿಸ್ಟರ್ ಇಲ್ಲ, MP ಇಲ್ಲ, ML ಇಲ್ಲ, ಒಂದು ಒಂದು ಪಂಚಾಯತಿದಾಗ ಮೆಂಬರ್ ಸಹ ಇಲ್ದವರು ನಾವು. ನಮ್ಮನ್ನೆಲ್ಲ ಬೀದಿಗೆ ತಳ್ಳಿಬಿಟ್ಟಾರ. ಮತ್ತು ನಮಗೆ ಬೇಡೋದನ್ನು ಕೊಡ್ಬೇಕು ಒಂದು, ಇಲ್ಲದ್ರೆ ನಮ್ಮ ಮೀಸಲಾತಿ ನಮ್ಗೆ ಕೊಡ್ಬೇಕು ಒಂದು. ಇಷ್ಟು ನಮಗೆ ಬೇಡೋದು. ನಾವೇನೋ ಪಾರಂಪರಿಕ ಹುಟ್ಟು ಕಲೆಯವು ಏನಂತಿದ್ರೆ ಹಗಲು ವೇಷಗಾರರು ಮತ್ತು ಸುಡುಗಾರ ಸಿದ್ಧರು, ಚಿಂದೊಳ್ಳಿ ಇಂಥ ಜಾತಿಗಳು ನಾವು ಬೀದಿ ಬೀದಿ ಭಿಕ್ಷೆ ಬೇಡಿ ತಿನ್ನೋರು. ನಮಗೆ ಅದನ್ನು ಕೊಡ್ಬೇಕು ಒಂದು, ಇಲ್ಲಪ್ಪ ಅಂದ್ರೆ ನಮ್ಮ ಮೀಸಲಾತಿ ನಮಗೆ ಕೊಡಬೇಕು. ಈಗ ಭಿಕ್ಷೆ ಬಂದು ಮಾಡಿದ್ರು, ನಮಗೆ ಹೊಲ ಇಲ್ಲ, ಮನೆ ಇಲ್ಲ, ಕಟ್ಟಿ ಮಕ್ಕೊಳ್ಲಿಕ್ಕೆ ಜಾಗವಿಲ್ಲ. ಈಗ ಏನಂತ ವೇಷ ಮಾಡಿದ್ದಾತ ಸ್ವಲ್ಪನಕ್ಕೆ ಇಂಥದ್ದಲ್ಲಿ ಬೀಳಲ್ಲಿ ಬಿದ್ದು ಒಂದು ಗುಡಾರು, ಒಂದು ಸಾಲಿ, ಒಂದು ಗುಡಿ ಗುಂಡಾರಲ್ಲಿ ಜೀವನ ಮಾಡ್ಕೊಂತ ಬಂದವ್ರು ನಾವು. ಮತ್ತು ಹಿಂಗೆ ಇಲ್ಲದ್ರೆ ನಮ್ಗೆ ಏನಿಲ್ಲ ಅಂದ್ರೆ ನಾವೇನು ಮಾಡೋಣ? ಅಂದ್ರೆ ಅವರೇ ಸಿದ್ದರಾಮಯ್ಯ ಸಾರ್ ಅದಾರಲ್ಲ, ನಮಗೆಲ್ಲ ವಿಷ ಕೊಡೋನು ಕುಡಿತೀವಿ, ಇಲ್ಲೇ ಇಲ್ಲೇ ಸಾಯ್ತೀವಲ್ಲ ಅಂತ. ಮತ್ತೆ ಅಷ್ಟೇ, ಮತ್ತೆ ಇನ್ನೇನು ಇನ್ನೇನಿಲ್ಲ. ನಮಗೆ ಮುಂದೆ ಹೋಗಕ್ಕೆ ಉಟ್ಕೊಳಕ್ಕೆ ಬಟ್ಟೆ ಇಲ್ಲ, ಈಗ ಈಗ ಓದ್ಕೊಳಕ್ಕೆ ಒಂದು ಬಟ್ಟೆ ಇಲ್ಲ.
ಬದುಕು ಬದಲಾಗಬೇಕಂದ್ರೆ ಬದುಕೋ ದಾರಿ ಬದಲಾಗಬೇಕು ನಮ್ದು.
ಏನಂದ್ರೆ ಅಂದ್ರೆ ವೇಷಭೂಷಣ ಮೇಲೆ ನಿಮ್ಮಂಥವ್ರು ಕೊಟ್ಟದ್ದು 1 ರೂಪಾಯಿ 8 ಅಣ್ಣಗ್ರೆ ಜೀವನ ಮಾಡಕ್ಕೆ ನಾವು. ಈಗ ಮುಂದಲಿದ್ದು ಏನಿಲ್ಲ ನಮಗೆ.
ಇವ್ರು ಯಾತಕ್ಕೆ ನಮಗೆ ಎದ್ರ ಸಲುವಾಗಿ ಕಳ್ರ ಅಂತಾರೆ ನಮಗೆ, ತುಡುಗ್ರ ಅಂತಾರೆ ನಮಗೆ.
ಕಳ್ರ ಅಂತಾರ ನಮ್ಮನ್ನ.
ಸರ, ನೀವು ಸಿದ್ದರಾಮಯ್ಯ ಸಾಹೇಬ್ರು ವಿಚಾರ ಮಾಡ್ರಿ, ನಮ್ಮ ಕಳ್ಳರು ಮಾಡ್ರಿ, ತುಡುಗರು ಮಾಡ್ರಿ, ಬೇಕು ಹೋಗ್ಬೇಡ್ರಿ. ನಮ್ಗೊಂದು 1% ಕೊಡ್ರಿ, ಅದ್ರೊಳಗೆ ನಾವು ಜೀವನ ಮಾಡ್ಕೊಂಡು ಬದ್ಕೊಂಡ್ ತಿಂತ ಬಿಡ್ತೇವೆ.
ನಮ್ಮ ಮಕ್ಕಳ ಮರಿ ಬರ್ತಾವ.
ನಮ್ಮ ಮಕ್ಕಳು ನಾವು ಎಲ್ಲ ಬರ್ತೇವೆ.
ಇಲ್ಲ ಅಂದ್ರೆ ವಿಷ, ಇಲ್ಲ ಅಂದ್ರೆ ವಿಷ ಕೊಟ್ಟು ಸಾಯಿಸ್ಬಿಡ್ರಿ.
ಅವ್ರಿಗೇನೋ ಸಾಕಷ್ಟು ಕೈ ಕಟ್ಟಾಕಿ, CMಗೆ ಕೈ ಕಟ್ಟಾಕಿ ಮಂತ್ರಿಗಳೆಲ್ಲ ಮಾಡ್ತಾಯಿದಾರ. ಅವ್ರುಗಡ ನಾಳೆ 4ನೇ ತಾರೀಕಲ್ಲಿ ಸಂಪುಟ ಸಭೆಯಲ್ಲಿ ಅವ್ರಿಗೆ ನಮಗೆ 1% ಮೀಸಲಾತಿ ಮಾಡಿದರೆ ನಮಗೆಲ್ಲ ಅನುಕೂಲ ಆಗುತ್ತೆ. ಇಲ್ಲ ಅಂತಂದರೆ ನಾವು ಉಗ್ರ ಹೋರಾಟವನ್ನು ಮಾಡೋಕೆ ನಾವು ತಯಾರಾಗ್ತೀವಿ.
ಬೀದಿ ಬೀದಿಗೆ ಭಿಕ್ಷೆ ಬೇಡ್ತೀವಿ, ಭಿಕ್ಷೆ ಏನಂತ ಆಗಿದಾಗಲಿ.
ಆಮೇಲೆ ಬೀದಿ ಬೀದಿಗಡ ಭಿಕ್ಷೆ ಬೇಡ್ತೀವಿ. ಅದಕ್ಕೂ ಗಡ ತಾವು ಪರ್ಮಿಷನ್ ಕೊಡಬೇಕು. ನಮ್ಮ ಪರ್ಮಿಷನ್ ಕೊಟ್ಟರೆ ನಮಗೆ ಗಡ ಏನೋ ಮೀಸಲಾತಿ ಬೇಕಾದ್ರೆ ಬೇಡ, ನಮಗೆ ಪರ್ಮಿಷನ್ ಕೊಟ್ಟರೆ ನಾವು ಭಿಕ್ಷೆ ಬೇಡ್ತೀವಿ.
ಇಲ್ಲ ಮೀಸಲು ಎಲ್ಲರಿಗೂ ಒಂದು ತೊಟ್ಟು ವಿಷ ಕೊಟ್ಬಿಟ್ರೆ ವಿಷ ಕೊಟ್ಟು ಸಾಯ್ತೇವೆ ಎಲ್ಲ ಬಂದಿದೆ ಎಲ್ಲರೂ.
ನಾವು ಗಡ ಅದೇನು ಕಾನೂನು ಪ್ರಕಾರವಾಗಿ ಮಾಡ್ತೀವಿ.
ಅವ್ರು ಕಳ್ರ
ನಾವು ಭಿಕ್ಷೆ ಬೇಡ್ತಾ ಇಲ್ಲ ಸರ್. ಸರ್, ನಾವು ಭಿಕ್ಷೆ ಬೇಡ್ತಾ ಇಲ್ಲ. ನಮ್ಮ ಹಕ್ಕು ನಾವು ಕೇಳ್ತಾ ಇದ್ವಿ.
ಒಂದ್ ತೊಟ್ಟು ವಿಷ ಕೊಟ್ರೆ ಸಾಯ್ತೇವೆ ಅಷ್ಟೇ.
ನಮಗಡ ಅಲೆಮಾರಿಗಡ ಹಕ್ಕಿದೆ.
ನಮ್ಮ ಹಕ್ಕು ಅವ್ರನ್ನ ಭಿಕ್ಷೆ ಬೇಡ್ತಾ ಇಲ್ಲ, ನಮ್ಮ ಹಕ್ಕು ನಮಗೆ ಕೊಡಿ ಅಂತ ಕೇಳ್ತಾ ಇದ್ದೀವಿ.
1% ಹೊರಗಡೆ ಕೊಟ್ಟರೆ ನಾವು 49 ಜಾತಿ ಅಲೆಮಾರಿಗಳು ನಾವು ಬದುಕ್ತೀವಿ, ತಮ್ಮ ಹತ್ರ ಭಿಕ್ಷೆ ಬೇಡಲಾರ್ದಂಗೆ ಬದುಕ್ತೀವಿ ಅಂತಕ್ಕಂಥದ್ದನ್ನು ನಾನು ಹೇಳುತ್ತೇನೆ. ಇಲ್ಲಂತಂದರೆ ಇದು ಮೀಸಲಾತಿನ ನೀವು ಹೊರಗೆ ನಮಗೆ ಕೊಡಲಿಲ್ಲ ಅಂತಂದರೆ 1% ಇಲ್ಲ ಭಿಕ್ಷೆ ಬೇಡಲಿಕ್ಕೆ ಒಂದು ಪರ್ಮಿಷನ್ ಕೊಡಿ CM ಸಾಹೇಬ್ರೆ, ಪರ್ಮಿಷನ್ ಕೊಡಿ, ಭಿಕ್ಷೆ ಬೇಡ್ಕೊಂತ ಎಲ್ಲಾರ ಒಂದು ದುಡ್ಕೋತ ಪಡ್ಕೋತ ತಿಂತೀವಿ.
ಮತ್ತು ಬೆಂಗಳೂರಲ್ಲಿ ಎಲ್ಲೆಲ್ಲೋ ಕೋಚಿಂಗ್ ಹೋಗಿ ಅದೋಗಿ ಎಲ್ಲ ಕಷ್ಟಪಟ್ಟು ಎಲ್ಲ ಓದಿದ್ರು ಕೂಡ ಇದುವರೆಗೂ ಒಂದು ಜಾಬ್ ತೊಗೊಂಡಿಲ್ಲ, ಒಂದು ಲೆಕ್ಚರ್ ಇಲ್ಲ, ಒಬ್ರು ಯಾರೂ ಇಲ್ಲ. ಯಾವುದಕ್ಕೆ ಅಂದರೆ ಕಾರಣ ನಮಗೆ ಬಯಸಲ್ಬಟ್ಟಿ ಅಂದರೆ ಬಯಲಾಟ ಇದ್ದವರು ನಮಗೆ ಪೊಯಿಟಿ ಮಾಡಿದರೆ ಎಲ್ಲಿ ರೀ ಸರ ನಾವು ಎಲ್ಲಿ ಮುಂದೆ ಬರೋದು? ರಾಜಕೀಯದಲ್ಲಾಯಿತು, ಶೈಕ್ಷಣಿಕವೇ ಆಯಿತು, ಅಥವಾ ಸಾಮಾಜಿಕದಲ್ಲಿ ನಾವು ಎಲ್ಲದರಲ್ಲೂ ಅತಿ ಸೂಕ್ಷ್ಮವಂತ ಅಲೆಮಾರಿ ಜೀವನದಲ್ಲಿ ನಾವು ಎಲ್ಲ ಹಿಂದುಳಿದ ಅತಿ ಹೆಚ್ಚು ಹಿಂದುಳಿದ ವರ್ಗದಂದರೆ ನಾವೇ ಅಲೆಮಾರಿಗಳು. ಅದಕ್ಕೆ ನಾವು ಸರ್ಕಾರಕ್ಕೆ ಕೇಳ್ಕೊಳೋದು ಇಷ್ಟೇ, ನಮಗೆ 1% ಮೀಸಲಾತಿ ಬೇಕು, ಅದು ನಮ್ಮ ಹಕ್ಕು, ನಮ್ಮ ಹಕ್ಕು ಪಡ್ಕೊಳಕ್ಕೆ ನಾವು ಹಿಂಜರಿಬಾರ್ದು.
ಕೇವಲ ಒಂದೇ ಸಮಿತಿ ಅಲ್ಲ, HN Nagamohan Das ಸಮಿತಿ ಅವರಾಗಿರ್ಬೋದು, ಅಥವಾ ಸದಾಶಿವ ಆಯೋಗರಾಗಿರ್ಬೋದು, ನೆಕ್ಸ್ಟ್ ಮಧುಸ್ವಾಮಿ ಕಮಿಟಿ ಅವ್ರದ್ದಾಗಿರ್ಬೋದು, ಅಲ್ಲೆಲ್ಲವಲ್ಲೂ ಕೂಡ ಹೇಳಿರೋದು ಒಂದೇ, ಏನಂತ ಹೇಳಿದ್ರೆ ಅಲೆಮಾರಿ ಸಮುದಾಯಗಳಿಗೆ 1% ಮೀಸಲಾತಿ ಬೇಕೇ ಬೇಕು ಅಂತೇಳಿ. ಆದರೆ ಇವತ್ತು ಏನಾಗ್ತಿದೆ ಅಂತ ಹೇಳಿದ್ರೆ ಅಲೆಮಾರಿ ಸಮುದಾಯಗಳನ್ನು 49 ಅಲೆಮಾರಿ ಸಮುದಾಯಗಳ ಅದವಲ್ಲ, ಇವುಗಳನ್ನು 4 ಬಲಾಢ್ಯವಾದಂಥ ಸಮುದಾಯಗಳೊಟ್ಟಿಗೆ ಸೇರಿಸಿ 5% ಮೀಸಲಾತಿ ಕೊಟ್ಟಿದ್ದಾರೆ. ಇದರ ಅರ್ಥ ಅವ್ರು 5% ಮೀಸಲಾತಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಪ್ರಗತಿ ಇಲ್ಲಿ ಜೀರೋ. ನಾನು ಕೇಳೋದಿಷ್ಟೇ ಸರ್ಕಾರಕ್ಕೆ, ನಮ್ಮ ಕರ್ನಾಟಕ ರಾಜ್ಯದ ಸಮಾಜ ಒಂದು ಪ್ರಗತಿ ಹೊಂದ್ಬೇಕಂತ ಹೇಳಿದ್ರೆ ಅಲೆಮಾರಿ ಜನರು ಪ್ರಗತಿ ಹೊಂದ್ಬೇಕು. ಇಲ್ಲ ಅಂತ ಹೇಳಿದ್ರೆ ಒಂದು ಸಮಾಜ ಹೆಂಗ ಪ್ರಗತಿ ಆಗುತ್ತೆ ರೀ?